ಮುಲ್ಲೈ ಮುಲೈ ಮುಲ್ಲೈ ಮುಲೈ ಸನ್ಮಾನ್ಯ ಸರ್, ತಮಗೆ ಆದರದ ಸ್ವಾಗತ.
ಅಣ್ಣ ನಿಗಲ ಅಲ್ಪಡ್ದು ಚೂರು ಮಂಜೊಟ್ಟಿದ ವಾಲಂಟಿಯರ್ಸ್ ದಾದ ಒರಿಯೊರಿ ಅವು ಆಯ್ತು.
ಚಾನ್ಸರು ಬಾರಿ ತಡ ಒಂದುಂಟು.
ಸ್ಟೇಜ್ ತೂವರ ಅಕಲ್ ಒಂಚೂರು ಕುಳ್ಳದ ಐತನ್ನ ಪೆರಗಡ ಪಡ್ಲಿ.
ಅದರ ಒಟ್ಟಿಗೆ ಎ ಸಿ ಪಿ ಸಿದ್ಧಾರ್ಥ ಅವರು, ಸಿದ್ಧಾರ್ಥ್ ಗೋಯಲ್ ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೇನೆ
ಮೇರಮಜಲು ಮಿಷನ್ ಕ್ವಾಡ್ವಿನ್ ವಾಸನ ಬಲದಲ್ಲಿ ಚಾನ್ಸ್.
ಹಾಗೆ ಮಾಜಿ ಕಮಿಷನರ್ ಆದಂತ ಶಶಿಕುಮಾರ್ ಅವರು ಬಂದಿದ್ದಾರೆ, ಅವರಿಗೆ ಕೂಡ ಸ್ವಾಗತವನ್ನು ಬಯಸ್ತೇನೆ.
ಹಾ, ಹದಿಮೂರು.
ಇನ್ನೊಂದು ಕ್ರೈಮ್ ಇನ್ಸ್ಪೆಕ್ಟರ್ ಆದಂತ ದಿನೇಶ್ ಕುಮಾರ್ ಅವರು ಬಂದಿದ್ದಾರೆ, ಅವರಿಗೆ ಕೂಡ ಸ್ವಾಗತವನ್ನು ಬಯಸ್ತೇನೆ.
ಎರಡನೇ ನಂಬರ್ದ ಬಲದ ಮಲ ಚಾನ್ಸರ್ಲು ಲವಕರೆ ಪದವು ಕರ್ನಾಟಕ ಪ್ಲೇವಿಡ್ ಸೋಸರ್.
ಅಧ್ಯಕ್ಷರಿಂದ ಯು ಕೆ ಮೋಹನ್ ರುಲ್ಲೇರು, ಅಕ್ಷರ ಮುದ್ದೇರುಲ್ಲೇರು, ಎಂಕಲ ಯೂತ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರೇನ ಆತ್ಮೀಯ ಮಿತ್ರರಂತ ಮಿಥುನ್ ರೈತರುಲ್ಲೇರು, ಧರ್ಮಾವತಿ ಮೇಡಮ್ ಉಲ್ಲೇರು, ಅಂಚನೆ ಎಂಕಲ ಹಿರಿಯಣ್ಣೆ ಬೊಳ್ಳೆಗುತ್ತು ವಿವೇಕ್ ಶೆಟ್ಟರ್ ಉಲ್ಲೇರು, ಎಂಕಲ ಶಾಸಕರನ್ನ ಭಾರಿ ಆತ್ಮೀಯರ ವಿವೇಕ್ ಶೆಟ್ಟರ್ ಉಲ್ಲೇರು. ಇರೇಕ ಈ ಸಂದರ್ಭ ಸ್ವಾಗತ ಮತ್ತೊಂದಿಲ್ಲ. ಅಂಚನೆ ಸುರೇಶ್ ಭಟ್ನಾಗರ್ ಉಲ್ಲೇರು, ಸುರೇಶ್ ನಾವರು ಉಲ್ಲೇರು, ಮಾತ ನಿಕ್ಲನ್ ವಂದನೆ ಮತ್ತೊಂದು ಅಂಚನೆ.
ಬದಲಾವಣೆ ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಹುಶಃ ಕಳೆದ ಕೆಲವಾರು ವರ್ಷಗಳಿಂದ, ಹದಿಮೂರು ವರ್ಷಗಳಿಂದ ನಾನು ಕೂಡ ಈ ಕಂಬಳವನ್ನ ಮಾಡ್ತಾ ಇದ್ದೀನಿ. ಈ ಕಂಬಳ ಸಮಿತಿಯ ಅಧ್ಯಕ್ಷರಾಗಿ ಬಹುಶಃ ಪಿಯೂಸ್ ರೋಡ್ರಿಗಸ್ ಅಂತ ಒಬ್ಬ ಕ್ರಿಶ್ಚಿಯನ್ ಸಮಾಜದವರು ಅಲ್ಲಿ ಅಧ್ಯಕ್ಷರಾಗಿದ್ದಾರೆ. ಇದರಿಂದ ನಮಗೆ ಒಂದು ಸಂತೋಷ ಏನಂತಂದ್ರೆ, ಸಮಾಜದಲ್ಲಿರ್ತಕ್ಕಂಥ ಎಲ್ಲಾ ಜಾತಿ, ಧರ್ಮ, ಭಾಷೆಯವರ ಒಂದು ಇವತ್ತು ಕಂಬಳ ನಡೆಸಲಿಕ್ಕೆ ಎಲ್ಲ ರೀತಿಯ ಕಾನೂನು ತೊಡಕುಗಳು ದೂರ ಆಗಿರ್ತಕ್ಕಂಥದ್ದಾಗಿದೆ. ಈ ಕಾನೂನು ತೊಡಕುಗಳು ದೂರ ಆಗಿ ಇವತ್ತು ಜಿಲ್ಲೆಯಲ್ಲಿ ಅನೇಕ ಕಡೆ ಒಳ್ಳೆಯ ರೀತಿಯ ಕಂಬಳಗಳು ನಡೀತಾ ಇದೆ. ಈ ನರಿಂಗಾನಲ್ಲಿ ಈ ಪ್ರದೇಶ.